ಸೀನ್ ಏನಾಗೈತ್ರಿ ಅಂದ್ರೆ, ನಮ್ಮ ಊರಾಗ ಜಾತ್ರೆ ಇತ್ತು, ಜಾತ್ರೆ ಮಾಡಕ್ಕೆ ಬಂದೀವಿ. ಎಲ್ಲರೂ ಕಿನ ಗಿಚ್ ಗಿಚ್ ಕಾಣಕತ್ಬಿಟ್ಟಾರ ನೋಡ್ರಿ. ಕಿನ ಹಂಗೆ ಎಲ್ಲರೂ ಮಸ್ತ್ ಮಸ್ತ್ ಕಾಣತ್ತಾರ, ಕಲರ್ಫುಲ್ ಆಗಿಬಿಟ್ಟೈತಿ ಎಲ್ಲ. ಜೋಕಾಲಿ ಗೀಕಾಲಿ ಅದು ಮಸ್ತ್ ಮಸ್ತ್ ಎಲ್ಲ ಬಂದ್ಬಿಟ್ಟಾವ. ವ್ಲಾಗ್ ಮಾಡೋ ವಿಚಾರ ಏನು ಇರಲಿಲ್ಲ. ಇಲ್ಲಿ ಬಂದು ಎಲ್ಲರೂ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅನ್ನಕತ್ರ, ಮಾಡಿರಾತ್ ಬಿಡಪ್ಪ ಅಂಥೇಳಿ ಮಾಡಾಕತ್ತೇನಿ. ಹೆಂಗಾಗತ್ತದು ಏನೋ ಗೊತ್ತಿಲ್ಲ, ನೋಡ್ರಿ ಒಟ್ಟು ತೋರಿಸ್ತೇನಂತ ಬರ್ರಿ. ಜಾತ್ರೆ ಒಳಗೆ ಎಲ್ಲರೂ ಬೆಂಕಿ ಬೆಂಕಿ ಮಸ್ತ್ ಕಾಣಕತ್ಬಿಟ್ಟಾರೆಲ್ಲ ಫುಲ್.
ನಮ್ಮ ಸೀನಿಯರ್ ಅಕ್ಕಗಳು ಸಿಕ್ಕಾರ, ಫೋಟೋ ಗಿಟೋ ತಗೊಳತ್ತೀನಿ ಆಮೇಲೆ.
2,000 years later.
Vlog ಮಾಡೋ ಪ್ಲಾನ್ ಅಂತೂ ಏನಿರ್ಲಿಲ್ಲ. ಎಲ್ಲಾರು ಅನ್ನಕತ್ರ ಲಾಗ್ ಮಾಡ ಲಾಗ್ ಮಾಡ ಅಂತ ಹೇಳಿ. ನಾನು ಇರ್ಲಿ ಮಾಡ್ಬಿಡುನಪ್ಪ, ಇದೊಂದು ವಿಡಿಯೋ ಆಕೈತೆ ಅಂತ ಹೇಳಿ ಮಾಡತ್ತೀನಿ. ಹೆಂಗಾಕೈತಿ ಏನು ಗೊತ್ತಿಲ್ಲ, ಒಟ್ಟ ಮಾಡತ್ತೀನಿ. ಹೆಂಗಾರು ಅಡ್ಜಸ್ಟ್ ಮಾಡ್ಕೋರಿ. ನಾನು ಇಲ್ಲಿಗೆ ಬಂದು ಸ್ಟಾರ್ಟ್ ಮಾಡಿದೀನಿ. ಬರ್ರಿ ಸಿಗ್ತೇನೆ.
ವ್ಲಾಗ್ ಮಾಡತ್ತೀನಿ, ಏನಾದರೂ ಹೇಳ್ರಿಪ್ಪ ಅಕ್ಕ ಹೊಡ್ರಿ ಅಂತಂದ್ರೆ ಅವ್ರು ಪೋಸ್ ಕೊಡೋದು ಹಾಯ್ ಮಾಡೋದು ಮಾಡಾಕತ್ಬಿಟ್ಟಾರಪ್ಪ. ಅಗ್ಗವಾರ ಜೋಕಾಲಿ ಸಾಂಗ್ ಹಾಕಿಬಿಟ್ಟಾರ. ಆಕಿನ ಮಸ್ತ್ ಹಾಡುಗಳು, ಜೋಕಾಲಿ ಮಸ್ತ್ ಮಸ್ತ್ ಎಲ್ಲ ಗಿಚ್ ಕಾಣಕತ್ಬಿಟ್ಟೈತಿ. ಸೀನಿಯರ್ಸ್ ಸಿಕ್ಬಿಟ್ಟಾರ. ನಮ್ಮ ಫ್ರೆಂಡ್ಸ್ ಜೋಕಾಲಿ ಆಡತ್ತಿದ್ರ, ಹಂಗೆ ನಿಂತು ಬಿಟ್ಟೇವಿ ಮಾತು ಹಚ್ಕೊಂಡ. ಈಕಿ ನೋಡ, ನಾನು ಬರ್ತೇನೆ ಅಂತ ನಾನು ತೋರ್ಸಂತ ಬಂದ್ಲ. ಫ್ರೆಂಡ್ಸ್ ಅದು ಜೋಕಾಲಿ ಆಡತ್ತಿದ್ರ, ಅಲ್ಲೇ ನಿಂದಿರೋದು ಅಂಥೇಳಿ ಹಂಗೆ ಅಡ್ಡಾಡ್ಕೊಂತ ನೋಡ್ಕೊಂತ ಬರಾಕ ಹೋಗಿದ್ವಿ. ಈಕಿ ಸೋಗ ಸೋಗ್ ಮಾಡ್ತಾಳೆ ಭಾಳ ಈಕಿ. ಸ್ವಲ್ಪ ಜನ ಏನು ತಿಳ್ಕೊಂಡಾರಂದ್ರೆ, ನಾ ಹಿಂಗೆ ವಿಡಿಯೋ ಮಾಡೋದು ನೋಡಿ ಅವ್ರದ್ದು ವಿಡಿಯೋ ಮಾಡತ್ತಾನಂತ ಇಲ್ಲಿ ನೋಡಾಕತ್ಬಿಟ್ಟಾರ ಅವ್ರ ದೊಡ್ಡ ಮಜ್ಜಿಗೆ. ಏ ನೀ ವಿಡಿಯೋ ಮಾಡ್ತೀನ ಅಂತೇಳಿ ಆಕಿಗೆ ಅಂದೆ. ಆಕಿ ಏನಂದೆ, ಫೋನ್ ಕಡ್ದವ್ರ ಗತೆ ಅದನ್ನು ಹಿಂಗೆ ಹಿಡ್ಯಾಕತ್ಬಿಟ್ಟಾಳ್ರಿ. ಅಪ್ಪ ದೇವ್ರ, ಏನು ಮಾಡ್ತೀವಿ ಹಿಂಗಾಗಿ.
ನಂಗಂತೂ ಹೆಂಗೆ ಅನ್ಸಾತೈತಪ್ಪ ಅಂದ್ರೆ ಒಂಥರ ಮಜಾನು ಅನ್ಸಾತೈತಿ, ಒಂಥರ ಒಂದು ಟೈಪ್ ಒಳಗೆ ಏನು ಹೆದರ್ಕಿನೂ ಅನ್ಸಾಕತ್ಬಿಟ್ಟೈತಿ. ಎಲ್ಲರೂ ರಿಯಾಕ್ಷನ್ ನಮ್ಮ ಕಡೆನ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಮ್ಮೂರೊಳಗೆ ದೊಡ್ಡ ಜಾತ್ರೆ ಆಗುದಂದ್ರೆ ಇದು ವರ್ಷಕ್ಕೆ ಒಂದು ಸರಿ ಬರ್ತೈತಿ. ಇವ್ರು ನಮ್ಮ ಫ್ರೆಂಡ್ಸ್ ಮ್ಯಾಲೆ ಜೋಕಾಲಿ ಆಡಕತ್ತಾರ, ಅದಂತರೂ ತಿರುಗವಲ್ತು. ನಾವಂತ್ರ ಹಿಂಗೆ ಕೆಳಗೆ ನಿಂತು ಬಿಟ್ಟೇವಿ. ಇವಾಗ ಯಾರು ನೋಡತ್ತೀರಲ್ಲ, ಮುಂದಿನ ವರ್ಷ ನಮ್ಮೂರ ಜಾತ್ರೆಗೆ ಬರ್ರಿ. ಈ ವರ್ಷ ಅಂತ್ರಿ ಮುಗ್ದು ಹೋತ. ಇದನ್ನ ಬಿಟ್ಟು ಹೋಗಾಕ ಮನ್ಸು ಆಗತ್ತಿಲ್ಲ, ಅದಕ್ಕೆ ಹೊಳೆ ಮಳೆ ಇದನ್ನ ತೋರ್ಸೋದಾಗೈತಿ.